ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವ ಇರೋ ಆಟೋದ ಆಚೆಯಿಂದನೇ ದೇವಸ್ಥಾನಕ್ಕೆ ಹೋಗ್ತಾಳೆ. ಆಟೋದವನು ಆಟೋನ ನಿಲ್ಲಿಸ್ತಾನೆ. ಯಾಕೆ ಸರ್ ಆಟೋ ನಿಲ್ಲಿಸಿದ್ರಿ ಅಂತಾನೆ ಬಾಲ. ಇದು ಆದಿಶಕ್ತಿ ಮಾರಮ್ಮನ ದೇವಸ್ಥಾನ, ತುಂಬ ಪವರ್ಫುಲ್ ಆಗಿದೆ, ಒಂದು ಎರಡು ನಿಮಿಷ ಸರ್ ಕರ್ಪೂರ ಹಚ್ಬಿಟ್ಟು ಬರ್ತೀನಿ ಅಂತ ಡ್ರೈವರ್ ಹೋಗ್ತಾನೆ. ರಚನಾ ದೇವಸ್ಥಾನದ ಒಳಗಡೆ ಬಂದು ದೇವರಿಗೆ ಕೈ ಮುಗಿತಾಳೆ. ಈಚೆ ಜೀವನ ದೇವಸ್ಥಾನದ ಒಳಗೆ ಬರ್ತಾನೆ. ರಚನಾ ಆರತಿ ತಟ್ಟೆಗೆ ಕೈ ಮುಗಿದು ನಿಂತಿರ್ತಾಳೆ. ಜೀವನ ಅವಳ ಹಿಂದೆನೇ ಬಂದು ದೇವರಿಗೆ ಕೈ ಮುಗಿತಾನೆ. ರಚನಾ ದೇವರಿಗೆ ಕೈ ಮುಗಿದು, ದೇವರೇ, ಇಷ್ಟು ದಿನ ನನ್ನ ಮನೆಯವರಿಗೆ ಮಾತ್ರ ಬೇಡ್ಕೋತಿದ್ದೆ, ಇವತ್ತು ನಾನು ನನಗೋಸ್ಕರ ಏನೂ ಕೇಳಲ್ಲ, ಜೀವನ ಚೆನ್ನಾಗಿಟ್ಟಿರು ಅಂತಾಳೆ. ಜೀವನ ದೇವರ ಹತ್ರ, ದೇವರೇ, ಇಷ್ಟು ದಿನ ನಾನು ನನ್ನ ಕೃಷ್ಣಂಗೋಸ್ಕರ ಮಾತ್ರ ಬೇಡ್ಕೋತಿದ್ದೆ, ಇವತ್ತು ಅವಳ ಜೊತೆ ಇನ್ನೊಬ್ಬರ ಬಗ್ಗೆನೂ ಕೇಳ್ಕೊತಿದ್ದೀನಿ, ರಚನಾನ ಚೆನ್ನಾಗಿಟ್ಟಿರು ಅಂತಾನೆ. ಜೀವಗೆ ಇತ್ತೀಚೆಗೆ ಯಾಕೋ ಟೈಮ್ ಸರಿ ಇಲ್ಲ. ನಿನ್ನೆನೇ ನೋಡು, ಯಾರೋ ಒಬ್ಬರು ಕಿಡ್ನಾಪ್ ಮಾಡಿ ಪ್ರಾಣನೇ ತೆಗೆಯೋಕೆ ನೋಡಿದರು. ಇನ್ಮೇಲೆ ಅವರಿಗೆ ಆ ಥರದ್ದು ಯಾವ ಅಪಾಯನೂ ಬರದೇ ಇರೋ ಥರ ನೋಡ್ಕೋ ದೇವ್ರೆ, ಅವ್ರ ಮನಸ್ಸು ಶಾಂತವಾಗಿರೋ ಥರ, ನೆಮ್ಮದಿಯಾಗಿರೋ ಥರ, ಸಂತೋಷವಾಗಿರೋ ಥರ ಮಾಡು ಅಂತ ರಚನಾ ಬೇಡ್ಕೋತಾಳೆ. ಆ ವಜ್ರೇಶ್ವರಿ ಕಪ್ಪಿ ಮುಷ್ಟಿಯಲ್ಲಿ ಇರುವವರೆಗೂ ರಚನಾಗೆ ಸಂತೋಷ ಅನ್ನೋದು ಕನಸಿನ ಮಾತು. ನಾನು ಅವಳನ್ನು ಬಂಧನದಿಂದ ಬಿಡಿಸೋದಕ್ಕೆ ಬಹಳ ಪ್ರಯತ್ನಪಟ್ಟೆ, ಆಗಲಿಲ್ಲ. ಈಗ ಅವಳನ್ನು ಸಪೋರ್ಟ್ ಮಾಡೋ ಪರಿಸ್ಥಿತಿಯಲ್ಲೂ ಇಲ್ಲ. ಇನ್ಮೇಲೆ ನೀನೇ ಅವಳಿಗೆ ದಿಕ್ಕಾಗಿ ನಿಲ್ಲಬೇಕು, ರಚನಾನ ನೀನೇ ಕಾಪಾಡಬೇಕು ಅಂತ ಜೀವ ಬೇಡ್ಕೋತಾನೆ. ನಂತರ ಜೀವ ಅಲ್ಲಿಂದ ಬರ್ತಾನೆ. ರಚನಾನು ಕಾರತ್ತಿ ಹೋಗ್ತಾಳೆ. ಈಚೆ ನಿಧಿ ರಚನಾಗೆ ಕಾಲ್ ಮಾಡ್ತಾ, ಅಕ್ಕ ಕಾಲ್ ಪಿಕ್ ಮಾಡಕ್ಕ ಅಂತಿರುವಾಗ ಅಮ್ಮ ಬಂದು, ನಿಧಿ ಯಾರಿಗೆ ಕಾಲ್ ಮಾಡ್ತಿದ್ಯಾ ಅಂತಾರೆ. ಅಕ್ಕಂಗೆ ಕಾಲ್ ಟ್ರೈ ಮಾಡ್ತಿದ್ದೀನಿ, ಅವಳು ಪಿಕ್ ಮಾಡ್ತಿಲ್ಲ ಅಂತಾಳೆ ನಿಧಿ. ಅವಳಿಗೆ ಕಾಲ್ ಮಾಡ್ತಿದ್ಯಾ ಅಂತಾರೆ ಆರ್ತಿ. ಇದೇನಮ್ಮ ಹೀಗೆ ಕೇಳ್ತಿದ್ಯಾ, ಜೀವ ಮನೆ ಬಿಟ್ಟು ಹೋಗಿರೋದನ್ನು ಅಕ್ಕಂಗೆ ಹೇಳೋದು ಬೇಡವಾ ಅಂತಾಳೆ ನಿಧಿ. ಅದರ ಅಗತ್ಯ ಇಲ್ಲ ಅಂತ ಜೀವನ ಹೇಳ್ದ ತಾನೇ, ಬಂದ ಮೇಲೆ ಹೇಗೋ ಗೊತ್ತಾಗತ್ತೆ ಬಿಡು ಅಂತಾರೆ ಆರ್ತಿ. ನಿನಗಿಂತ ಆ ನಿಹಾರಿಕಾನೇ ಬೆಟರ್ ಅನಿಸುತ್ತೆ, ಅಟ್ಲೀಸ್ಟ್ ಮನಸ್ಸಲ್ಲಿರೋದನ್ನು ಹೇಳ್ತಾಳೆ ಅಂತಾಳೆ ನಿಧಿ. ಏನೇ ಹಾಗಂದರೆ ಅಂತಾರೆ ಆರ್ತಿ. ಅವ್ರ ಮುಂದೆ ಹೋಗಬೇಡಿ ಅಂತ ಇದ್ದೆ, ಅವ್ರು ಹೋದ್ಮೇಲೆ ಹೋದರೆ ಹೋಗಲಿ ಬಿಡು ಅಂತಿದ್ಯಾ, ಏನೇ ರಿಯಾಲಿಟಿ ನಿಂದು ಅಂತಾಳೆ ನಿಧಿ. ಅದನ್ನು ಹೇಳಿದರೆ ಅರ್ಥ ಆಗೋ ವಯಸ್ಸಲ್ಲ ನಿಂದು ಅಂತಾರೆ ಆರ್ತಿ. ಎಲ್ಲ ಅರ್ಥ ಆಗುತ್ತೆ ನನಗೆ, ರಚನಾ ನನ್ನಕ್ಕ, ಅವರಿಬ್ಬರು ಗಂಡ ಹೆಂಡತಿ ಬೇರೆ ಆಗ್ತಿದ್ದಾರೆ ಅಂದರೆ ಅವರನ್ನು ಒಂದು ಮಾತು ಮಾಡೋದು ನಮ್ಮ ಡ್ಯೂಟಿ ಅಲ್ವಾ ಅಮ್ಮ ಅಂತಾಳೆ ನಿಧಿ. ಒಂದು ಮಾಡೋಕ್ಕೆ ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ಲ ಅಂತಾಳೆ ಆರ್ತಿ. ಈಚೆ ವಜ್ರೇಶ್ವರಿ ಹತ್ರ ತೇಜ ಬಂದು ಅತ್ತಿಗೆ ಅಂತಾನೆ. ಅವ್ನು ನಿಜವಾಗ್ಲೂ ಮನೆ ಬಿಟ್ಟು ಹೋದ್ನಾ ಅಲ್ಲ ಹೊಸ ಗಿಮಿಕ್ ಏನಾದರೂ ಅಂತಾಳೆ ವಜ್ರೇಶ್ವರಿ. ಒಂದಿಷ್ಟು ದೂರ ಅವನ್ನ ಫಾಲೋ ಮಾಡ್ಕೊಂಡು ಹೋದೆ ಅತ್ತಿಗೆ, ನಿಜವಾಗ್ಲೂ ಅವ್ರ ಮನೆ ಬಿಟ್ಟು ಹೊರಟೋದ ಅಂತಾನೆ ತೇಜ. ಆಗ ವಜ್ರೇಶ್ವರಿ ಕೂತ್ಕೊಂಡು ಕಣ್ಮುಚ್ಕೊಂಡು ಎಲ್ಲರ ಮುಂದೆ ನನ್ನ ಸೋಲಿಸ್ತೀನಿ ಅಂತ ಸವಾಲು ಹಾಕಿದ್ದ. ನನ್ನ ಅದೃಷ್ಟಕ್ಕೆ ಅದು ಯಾವುದು ನಡೆದೆ ಅವನು ಸೋತು ಮನೆ ಬಿಟ್ಟು ಹೊರಟೋದ. ಇನ್ಮೇಲೆ ನನಗೆ ಯಾವ ಟೆನ್ಷನೂ ಇಲ್ಲ, ರಚನಾ ಪೂರ್ತಿಯಾಗಿ ನಿನ್ನ ಕಂಟ್ರೋಲ್ಗೆ ಬಂದೇ ಬಿಡ್ತಾಳೆ ಅಂತ ಯೋಚನೆ ಮಾಡ್ತಾಳೆ. ಅತ್ತಿಗೆ ಏನೋ ಡೀಪಾಗಿ ಯೋಚನೆ ಮಾಡ್ತಿರೋ ಹಾಗಿದೆ, ಜೀವ ಮನೆ ಬಿಟ್ಟು ಹೋಗಿದ್ರಿಂದ ನಿಮಗೇನಾದರೂ ಬೇಜಾರಾ ಅಂತಾನೆ ತೇಜ. ಆಗ ವಜ್ರೇಶ್ವರಿ ಜೋರಾಗಿ ನಗ್ತಾ, ಸಾಡೆ ಸಾತ್ ಶನಿ ನಮ್ಮನ್ನು ಬಿಟ್ಟು ಹೋದರೆ ಸಂತೋಷ ಆಗುತ್ತಾ ದುಃಖ ಆಗುತ್ತಾ ತೇಜ ಅಂತಾಳೆ. ಸಂತೋಷನೇ ಅಂತಾನೆ ತೇಜ. ನಮಗಂಟಿದ ಶನಿ ಅವನು, ಅದು ಯಾವ ಕಾರಣಕ್ಕೆ ಬಿಟ್ಟು ಹೋದ್ನೋ, ಒಟ್ಟಿನಲ್ಲಿ ನಮ್ಗಂಟಿದ ಪೀಡೆ ತೊಲಗ್ತು. ಇನ್ಮೇಲೆ ರಚನಾ ನನ್ನ ಮುಷ್ಟಿಲಿ ಇರ್ತಾಳೆ, ಮತ್ತೆ ಅವಳ ಹಳೆಯ ಜೀವನ ಶುರುವಾಗುತ್ತೆ, ಈ ವಜ್ರೇಶ್ವರಿ ರಾಯಭಾರ ನಿರ್ವಿಘ್ನವಾಗಿ ಮುಂದುವರಿಯುತ್ತೆ ಅಂತಾಳೆ ವಜ್ರೇಶ್ವರಿ. ಈಚೆ ನಿಧಿ, ಅಮ್ಮ ನೀನೇನು ಹೇಳ್ತಿದ್ಯಮ್ಮ, ರಚನಾ ಅಕ್ಕಂಗೂ ಜೀವಂಗೂ ಮದುವೆ ಆಗಿಲ್ವಾ? What do you mean?
ಇವು ಯಾವ ಬೇಸಿಕ್ ಮೇಲೆ ಇದನ್ನು ಹೇಳ್ತಿದ್ಯಾ ಅಂತಾಳೆ. ಯಾಕಂದರೆ ಅವರಿಬ್ಬರು ಮದುವೆ ಆಗಿರೋದು ನಾವು ಯಾರೂ ನೋಡಿಲ್ಲ ಅಂತಾರೆ ಆರತಿ. ಹಾಗಾದರೆ ಅವರ ವೈಫ್ ಹಸ್ಬೆಂಡ್ ಅಲ್ಲ ಅಂತನಾ? ಜೀವ ಸ್ಟೇಟಸ್ ಬೇರೆ, ನಮ್ಮ ಸ್ಟೇಟಸ್ ಬೇರೆ ಅಂತ ಫಸ್ಟಿಂದ ನಿನಗೆ ಕೋಪ ಇತ್ತು. ಅದಕ್ಕೆ ಅವರು ಸ ಸಪ್ರೇಟ್ ಆಗಿದ್ದಕ್ಕೆ ನೀನು ಸಂತೋಷ ಪಡ್ತಿದ್ಯಾ ಅಂತಾಳೆ ನಿಧಿ. ಹಾಗೆ ಅಂದ್ಕೋ, ನನ್ನ ಮಗಳು ರಚ್ಚುಗೆ ಆ ಜೀವ ಸರಿಯಾದ ಜೋಡಿ ಅಲ್ಲ, ಅವರಲ್ಲಿ ಹೊಂದಾಣಿಕೆನೇ ಇಲ್ಲ. ಅದಕ್ಕೆ ಸಾಕ್ಷಿನೇ ಯಾವಾಗಲೂ ಅವ್ರು ಕಿತ್ತಾಡ್ಕೋತಿದ್ರಲ್ಲ ಅದು. ಇವತ್ತಲ್ಲ ನಾಳೆ ಅವರು ಖಂಡಿತ ಕಿತ್ತಾಡ್ಕೊಂಡು ಬೇರೆ ಬೇರೆ ಆಗಿರೋರು. ದೇವ್ರ ದಯೆ ಅದು ಸ್ವಲ್ಪ ಬೇಗ ಆಗಿದೆ ಅಷ್ಟೇ. ಸ್ವಲ್ಪ ದಿನ ಕಳೀಲಿ, ಆಮೇಲೆ ನಮ್ಮ ರಚ್ಚುಗೆ ಅಂತ ಆರತಿ ಹೇಳುವಾಗ ಅಮ್ಮ ಈ ನಾನ್ಸೆನ್ಸ್ ಮಾತನ್ನು ನಿಲ್ಲಿಸ್ತೀಯ ನೀನು? ಅಕ್ಕನಿಗೋಸ್ಕರ ಜೀವ ಎಷ್ಟು ರಿಸ್ಕ್ ತಗೋತಾರೆ ಅಂತ ಗೊತ್ತಿದ್ರೂ ಅದು ಹೇಗಮ್ಮ ನೀನು ಹೇಗಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ಅವರಿಬ್ಬರು ಡೀಪಾಗಿ ಲವ್ ಮಾಡ್ತಿದ್ದಾರೆ ಅಂತಾಳೆ ನಿಧಿ. ಲವ್ ಇಲ್ಲ ಗಿವ್ ಇಲ್ಲ, ಎಲ್ಲ ನಿನ್ನ ಭ್ರಮೆ ಅಂತಾರೆ ಆರತಿ. ಅವ್ರು ಅಷ್ಟು ಸಲ ಕಿತ್ತಾಡ್ಕೊಂಡ್ರು ಒಬ್ರನ್ನೊಬ್ಬರು ಬಿಟ್ಕೊಡೋದನ್ನು ನೀನು ನೋಡಿದ್ಯಾ? ಅದು ಲವ್ ಅಲ್ಲದೆ ಇನ್ನೇನು? ಜೀವ ಇಲ್ಲಿಂದ ಹೋಗೋದಕ್ಕೆ ಏನೋ ಒಂದು ಸಾಲಿಡ್ ಕಾರಣ ಇದೆ, ಅದಕ್ಕೆ ಈ ಲೆಟರ್ನ ನನಗೆ ಕೊಟ್ಟೋಗಿದ್ದಾರೆ. ಇದನ್ನು ಓಪನ್ ಮಾಡಿದರೆ ಎಲ್ಲ ವಿಷಯ ಆಚೆ ಬರುತ್ತೆ ಅಂತ ನಿಧಿ ಓಪನ್ ಮಾಡಬೇಕು ಅನ್ನುವಾಗ ಆರತಿ ಅದನ್ನು ಕಿತ್ಕೊಂಡು ಇನ್ನೊಬ್ಬರ ಪತ್ರನ ಓದೋದು ಸಂಸ್ಕಾರ ಅಲ್ಲ ಅಂತಾರೆ. ಸರಿ ಬಿಡು, ಅಕ್ಕ ಬಂದ ಮೇಲೆ ಅದು ಗೊತ್ತಾಗೇ ಆಗುತ್ತೆ ಅಂತಾಳೆ ನಿಧಿ. ಅವರಿಬ್ಬರಲ್ಲಿ ಡೀಪ್ ಲವ್ ಇದೆ ಅಂತೀಯಲ್ಲ, ಹಾಗಿದ್ಮೇಲೆ ಈ ಲೆಟರ್ ಯಾಕೆ ಅಂತಾರೆ ಆರತಿ. ಅವರಿಬ್ಬರ ಮಧ್ಯೆ ಯಾವುದೇ ಲವ್ ಇಲ್ಲ ಅಂತಿದ್ಯಾ? ಸರಿ, ನಾನು ಈ ಲವ್ಗೆ ಒಂದು ಟೆಸ್ಟ್ ಇಡ್ತೀನಿ. ಈ ಲೆಟರನ್ನು ನಾನು ಅಕ್ಕಂಗೆ ಕೊಡಲ್ಲ, ಆದರೂ ಅವಳು ಹೇಗೋ ವಿಷಯ ತಿಳ್ಕೊಂಡು ನನಗೆ ಈ ಮನೆ ಬೇಡ ಗಂಡನೇ ಬೇಕು ಅಂತ ಹೇಳ್ತಾಳೋ ಇಲ್ವೋ ನೋಡ್ತಿರು ಅಂತಾಳೆ ನಿಧಿ. ಸಾಧ್ಯನೇ ಇಲ್ಲ ಅಂತಾರೆ ಆರತಿ. ಅವಳು ಹೋದರೆ ಅವರದ್ದು ನಿಜವಾದ ಪ್ರೀತಿ ಅಂತ ನೀನು ಒಪ್ಕೋತೀಯಾ ಅಂತಾಳೆ ನಿಧಿ. ಒಪ್ಕೋತೀನಿ ಅಂತಾರೆ ಆರತಿ. ಹಾಗಾದರೆ ನಾನು ಗೆಲ್ತೀನಿ ಅಂತ ನಿಧಿ ಹೋಗ್ತಾಳೆ. ಈಚೆ ವಜ್ರೇಶ್ವರಿ ಗೋಡೆ ಮೇಲೆ ಮುಂಚೆ ಏನಿತ್ತು ತೇಜ ಅಂತಾರೆ. ರಚನಾ ಫೋಟೋ ಸಿಕ್ತು ಅಂತಾನೆ ತೇಜ. ಜೀವ ಜೊತೆ ಮನೆ ಬಿಟ್ಟು ಹೋಗ್ತೀನಿ ಅಂದಾಗ ಫ್ರಸ್ಟ್ರೇಷನ್ನಲ್ಲಿ ರಚನಾಳ ಅಷ್ಟು ಫೋಟೋನ ಸುಟ್ಟಾಕಿದೆ. ಅವಳು ಫೋಟೋ ಥರ ಜೀವನನ್ನು ಸುಟ್ಟು ಬೂದಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದರೆ ಅದೃಷ್ಟ ನನ್ನ ಕಡೆ ಇದೆ. ನಾನು ಸರ್ವನಾಶ ಮಾಡ್ತೀನಿ ಅಂತ ಬಂದಿದ್ದ ಜೀವ ಸೋತು ಹೊರಟು ಹೋಗ್ಬಿಟ್ಟ. ಇನ್ನು ನನಗೆ ಶತ್ರುಗಳು ಅಂತ ಯಾರೂ ಇಲ್ಲ. ರಚನಾ ಇನ್ಮೇಲೂ ನನ್ನ ರಚನೆಯೇ. ನಾನು ರಚನಾ ಒಟ್ಟಿಗೆ ಇರೋ ಫೋಟೋಸ್ನ ಇಲ್ಲಿ ಹಾಕು ಅಂತಾಳೆ ವಜ್ರೇಶ್ವರಿ. ಹಾಕ್ತೀನಿ ಅತ್ತಿಗೆ, ನಾನು ಇನ್ನು ನಿಮ್ಮ ಹಳೆ ಸೇವಕನೇ ಅತ್ತಿಗೆ, ನಿಮ್ಮನ್ನು ನಂಬ್ಕೊಂಡೇ ಬದುಕ್ತಿರೋನು, ದಯವಿಟ್ಟು ನನ್ನ ದೂರ ಇಡಬೇಡಿ ಅಂತಾನೆ ತೇಜ. ನಂಬಿಕೆ ಹೊರಟೋಗಿದೆ ನಿನ್ನ ಮೇಲೆ ಅಂತಾಳೆ ವಜ್ರೇಶ್ವರಿ. ನಾನೇನು ಮಾಡಿದರೆ ನಂಬ್ತೀರ ಅತ್ತಿಗೆ ನೀವು ಅಂತಾನೆ ತೇಜ. ರಚನಾ ಮನೆಗೆ ವಾಪಸ್ ಬಂದ ಮೇಲೆ ಇಲ್ಲೊಂದು ಜಗನ್ ನಾಟಕ ನಡೆಯುತ್ತೆ, ಜೀವ ಯಾಕೆ ಮನೆ ಬಿಟ್ಟು ಹೋದ ಅಂತ. ಆಗ ನೀನು ಮಾಡಬೇಕಾಗಿರೋದು ಅಂತಾಳೆ ವಜ್ರೇಶ್ವರಿ. ಅರ್ಥ ಆಯಿತು ಅತ್ತಿಗೆ, ನಾನು ನೋಡ್ಕೋತೀನಿ ಅಂತಾನೆ ತೇಜ. ಈಚೆ ರಚನಾ ಕೃಷ್ಣ ಜೀವ ಅಂತ ಮನೆ ಒಳಗೆ ಬರ್ತಾಳೆ. ಆಗ ನಿಧಿ ಆರತಿ ಬರ್ತಾರೆ. ಅಕ್ಕ ಇದೇನಿದು ಅಷ್ಟೊಂದು ಬೊಂಬೆಗಳು ಅಂತಾಳೆ ನಿಧಿ. ದಾರಿಲಿ ಬರ್ತಾ ಒಂದು ಅಂಗಡೀಲಿ ನೋಡಿದೆ, ಗೊಂಬೆ ಅಂದರೆ ಕೃಷ್ಣಂಗೆ ಇಷ್ಟ ಅಲ್ವಾ, ಅದಕ್ಕೆ ಅವಳಿಗೆ ತಗೊಂಡೆ. ಆಮೇಲೆ ಇದು ಜೀವಂಗೆ. ಇತ್ತೀಚೆಗೆ ಅವ್ರ ಟೈಮ್ ಸರಿ ಇಲ್ಲ, ಅರ್ಚಕರನ್ನು ಕೇಳಿದೆ, ಅದಕ್ಕೆ ಈ ತಾಯ್ತ ಕಟ್ಟಿ ಎಲ್ಲ ಸರಿ ಹೋಗುತ್ತೆ ಅಂತ ಅವರು ಎಲ್ಲಿ ರೂಮಲ್ಲಿದ್ದಾರಾ? ಸರಿ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ರೂಮಿಗೆ ಬಂದು ಕೃಷ್ಣ ಜೀವ ಅಂತ ಕರೀತಾಳೆ ರಚನಾ. ಈಚೆ ನಿಧಿ ಅಮ್ಮ ಅವಳಿಗೆ ಹೇಗಮ್ಮ ಹೇಳೋದು ಅಂತಾಳೆ. ಇರು ನೋಡೋಣ ಅಂತಾರೆ ಆರತಿ. ಈಚೆ ರಚನಾ ಮನೆಯೆಲ್ಲ ಕೃಷ್ಣ ಜೀವನ ಹುಡುಕ್ತಾಳೆ. ರೂಮಲ್ಲಿರೋ ಜೀವನ್ ಪರ್ಸನ್ನ ನೋಡಿ ಇದು ಇಲ್ಲೇ ಇದೆ, ಇವ್ರು ಎಲ್ಲಿಗೆ ಹೋದರು ಅಂತ. ಚಿಕ್ಕಮ್ಮ ಜೀವ ಕೃಷ್ಣ ಬಾಲ ಯಾರೂ ಕಾಣಿಸ್ತಿಲ್ವಲ್ಲ, ಎಲ್ಲಿಗೆ ಹೋದರು ಅವರೆಲ್ಲ, ಯಾಕೆ ಸೈಲೆಂಟಾಗಿ ನಿಂತಿದ್ದೀರಾ ನೀವು, ಅವರು ನಿಮಗೆ ಹೇಳಿಬಿಟ್ಟು ಹೋಗಿಲ್ವಾ, ಬೈ ಚಾನ್ಸ್ ಜೀವನ್ ಏನಾದರೂ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರಾ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಬಂದು ರಚನಾ ಆಡಿಟರ್ ಕೆಲಸ ಆಯಿತಾ ಅಂತಾಳೆ. ಹಾಂ ಅಮ್ಮ ಅಂತಾಳೆ ರಚನಾ. ಮತ್ತ್ಯಾಕೆ ಟೆನ್ಷನಲ್ಲಿದ್ದೀಯಾ ಅಂತಾಳೆ ವಜ್ರೇಶ್ವರಿ. ಜೀವ ಕೃಷ್ಣ ಬಾಲ ಎಲ್ಲೂ ಕಾಣಿಸ್ತಿಲ್ಲ, ಚಿಕ್ಕಮ್ಮ ನಿಧಿನ ಕೇಳಿದರೆ ಅವರೇನು ಹೇಳ್ತಿಲ್ಲ, ನಿಮಗೇನಾದರೂ ಗೊತ್ತಾನಮ್ಮ ಅವ್ರು ಎಲ್ಲಿ ಹೋದರು ಅಂತ ಅಂತಾಳೆ ರಚನಾ. ಅವ್ರು ಸೇರಬೇಕಾದ ಜಾಗನ ಸೇರಾಯಿತು ಅಂತಾಳೆ ವಜ್ರೇಶ್ವರಿ. ಅವರು ಮನೆ ಬಿಟ್ಟು ಹೊರಟೋದ್ರು ರಚನಾ ಅಂತಾನೆ ತೇಜ. ಆಗ ಅವಳ ಕೈನಲ್ಲಿರೋ ಬೊಂಬೆ ಎಲ್ಲ ಕೆಳಗೆ ಬೀಳುತ್ತೆ. ಈಚೆ ಬಾಲ ಜೀವನ ಹತ್ರ ಜೀವ ಕೊನೆಗೂ ಆ ವಜ್ರೇಶ್ವರಿ ನಮ್ಮನ್ನು ರೋಡಿಗೆ ತಂದುಬಿಟ್ಲಲ್ಲ ಅಂತಾನೆ. ನಾವ್ಯಾಕೆ ರೋಡಿಗೆ ಬರ್ತೀವಿ, ನಮ್ಮದು ಅಂತ ಮನೆ ಇಲ್ವಾ, ನಡುವೆ ಬಂದಿದ್ದು ನಡುವೆ ಹೋಯಿತು ಅಂತ ಮರ್ತ್ಬಿಡು ಅಷ್ಟೇ ಅಂತಾನೆ ಜೀವ. ಮೂರು ಜನ ತಮ್ಮ ಮನೆ ಒಳಗಡೆ ಹೋಗಬೇಕು ಅನ್ನುವಾಗ ಏನೋ ಬಾಗಿಲು ಓಪನ್ ಆಗಿದೆ ಅಂತ ಡೋರ್ ಓಪನ್ ಮಾಡ್ತಾನೆ ಬಾಲ. ಅಲ್ಲಿಬ್ಬರು ಇರ್ತಾರೆ. ಅವರನ್ನು ನೋಡಿ ಶಾಕ್ನಿಂದ ಯಾರ್ರೀ ನೀವು ಅಂತ ಕೂಗ್ತಾನೆ ಬಾಲ. ನೀವು ಯಾರ್ರೀ, ಹೇಳ್ದೆ ಕೇಳದೆ ಮನೆ ಒಳಗೆ ನುಗ್ತಿದ್ದೀರಾ ಅಂತಾರೆ ಅವರು. ಇದು ನಮ್ಮನೆ, ನೀವು ಹೇಗ್ರಿ ಇಲ್ಲಿ ಬಂದ್ರಿ ಅಂತಾನೆ ಜೀವ. ಓನರ್ಗೆ ಅಡ್ವಾನ್ಸ್ ಕೊಟ್ಟು ಬಾಡಿಗೆಗೆ ಬಂದ್ವಿ ಅಂತಾರೆ ಅವರು. ಅಲ್ಲ ರೀ, ನಾವು ಮನೆಯೇ ಖಾಲಿ ಮಾಡಿದೆ ನಿಮ್ಗೆ ಹೇಗ್ರಿ ಬಾಡಿಗೆ ಕೊಟ್ಟರು ಅವರು ಅಂತಾನೆ ಬಾಲ. ನೀವು ಅದನ್ನು ಓನರ್ ಹತ್ರ ಕೇಳಿ ಅಂತಾರೆ ಅವರು. ಆಗ ಜೀವ ಓನರ್ಗೆ ಫೋನ್ ಮಾಡಿ ವಿಷಯ ಹೇಳಿದಾಗ, ನೀವು ಮನೆ ಬಿಟ್ಟು ಮೂರು ತಿಂಗಳಾಯಿತು, ಮನೆ ಬಾಡಿಗೆನೂ ಕೊಟ್ಟಿಲ್ಲ, ಫೋನ್ ಮಾಡಿದರೆ ಕಾಲ್ ರಿಸೀವ್ ಮಾಡಲಿಲ್ಲ, ಅದಕ್ಕೆ ಅಡ್ವಾನ್ಸ್ನ ವಜಾ ಮಾಡಿಕೊಂಡು ಬೇರೆಯವರಿಗೆ ಬಾಡಿಗೆ ಕೊಟ್ಟಿದ್ದೀನಿ ಅಂತಾರೆ ಓನರ್. ನೀವು ಯಾವಾಗ ಫೋನ್ ಮಾಡಿದರೆ ಸುಳ್ಳು ಹೇಳಬೇಡಿ, ನೀವು ಬೇಕು ಅಂತಲೇ ಮಾಡ್ತಿರೋದು ಇದನ್ನು ಅಂತಾನೆ ಜೀವ. ನನ್ನ ಮನೆ ನನ್ನಿಷ್ಟ, ನಿಮ್ಮ ಐಟಮ್ಸ್ನೆಲ್ಲ ಪಕ್ಕದಲ್ಲಿರೋ ಶೆಡ್ನಲ್ಲಿ ಇಟ್ಟಿದ್ದೀನಿ, ಗಲಾಟೆ ಮಾಡಿದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಅಂತ ಓನರ್ ಕಾಲ್ ಕಟ್ ಮಾಡ್ತಾರೆ. ಜೀವ ಬಾ ಅಂತ ಬಾಲ ಹೊರಗೋಗ್ತಾನೆ. ಜೀವನೂ ಹೋಗ್ತಾನೆ. ಆಗ ಜೀವಂಗೆ ಹಳೇದೆಲ್ಲ ನೆನಪಾಗುತ್ತೆ. ಹಾಗೆ ಮನೇನ ನೋಡ್ತಾ ನಿಂತ್ಕೋತಾನೆ. ನಂತರ ಅಲ್ಲಿಂದ ಈಚೆ ಬರ್ತಾನೆ. ಜೀವ, ಇದೆಲ್ಲ ಆ ವಜ್ರೇಶ್ವರಿದೆ ಕೆಲಸ ಕಣೋ, ಮಾತಿಗೊಂದ್ಸಲ ನಿಮ್ಮನ್ನು ಫುಟ್ಪಾತಲ್ಲಿ ನಿಲ್ಲಿಸ್ತೀನಿ ಅಂದ್ಲಲ್ಲ, ಅದನ್ನು ಈಗ ಯಶಸ್ವಿಯಾಗಿ ಮಾಡಿದಾಳಷ್ಟೇ ಅಂತಾನೆ ಬಾಲ. ಆ ಯಮ್ಮಂಗೆ ನಾವು ಏನು ಅನ್ಯಾಯ ಮಾಡಿದ್ದೀವಿ, ನಾವು ಈಗ ರೋಡಲ್ಲಿದ್ದೀವಿ ಪುಟ್ಟ ಮಗುನ ಹಿಡ್ಕೊಂಡು ಅಂತಾನೆ ಜೀವ. ಬಿಡೋ, ಬೆಂಗಳೂರಲ್ಲಿ ಬಾಡಿಗೆ ಮನೆಗೇನು ಕಡಿಮೆ ಏನೋ, ಹುಡುಕಿದ್ರೆ ನೂರಾರು ಮನೆ ಸಿಗ್ತಾವೆ ಅಂತ ಬಾಲ ಹೋಗ್ತಾನೆ. ಈಚೆ ರಚನಾ, ಚಿಕ್ಕಪ್ಪ ಏನು ಹೇಳ್ತಿದ್ದೀರಾ ನೀವು, ತಮಾಷೆ ಮಾಡೋಕ್ಕೂ ಒಂದು ಮಿತಿ ಬೇಡವಾ ಅಂತಾಳೆ. ರಚ್ಚು, ಅವ್ರು ತಮಾಷೆ ಮಾಡ್ತಿಲ್ಲ, ನಿಜವಾಗ್ಲೂ ಅವ್ರು ಮನೆ ಬಿಟ್ಟು ಹೋಗಿದ್ದಾರೆ ಅಂತಾರೆ ಆರತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.